ಅಪ್ಪ.
ಎಂತ?
ನನಗೆ 500 ರೂಪಾಯಿ ಬೇಕು.
ಯಾಕೆ?
ಅದು ನನ್ನ ಫ್ರೆಂಡ್ಸ್ ಎಲ್ಲ ಟ್ರಿಪ್ ಹೋಗ್ತಿದ್ದಾರೆ, ನಾನು ಹೋಗ್ತೀನಿ.
ನಿಂಗೆ ದುಡ್ಡಿನ ವ್ಯಾಲ್ಯೂ ಗೊತ್ತಿಲ್ವಾ? ಮೊನ್ನೆ 1000 ರೂಪಾಯಿ ಕೊಟ್ಟಿದ್ದೇನಲ್ಲ, ಎಂತ ಮಾಡಿದ್ಯಾ? ನಾನಂತೂ 1 ರೂಪಾಯಿ ಕೊಡುದಿಲ್ಲ. ನೀನು ಕಷ್ಟಪಟ್ಟು ದುಡ್ದು ಆಮೇಲೆ ಬೇಕಿದ್ರೆ ಟ್ರಿಪ್ಪಿಗೆ ಹೋಗು, ಆಗ ನಿಂಗೆ ದುಡ್ಡಿನ ವ್ಯಾಲ್ಯೂ ಗೊತ್ತಾಗ್ತದೆ. ನಟಿನಿಂದ ಮೂರು ಕಾಸಿನ.
ಏಯ್, ಬೇಗ ಬೇಗ ಕೆಲಸ ಮಾಡು ಮಾರ. ಅಯ್ಯ, ಇವನ ಬರ್ತಾರೆ ಎಲ್ಲಿಂದ? ಹಲೋ, ಏನೋ ಇವತ್ತು ಕೆಲ್ಸಕ್ಕೆ ಬರೋದಿಲ್ಲ ನೀನಿಲ್ಲಿ? ಕೆಲ್ಸಕ್ಕೆ ಬರೋದ್ರೆ ಕೆಲಸ ರಾಸಿ ಬಿದ್ದಿದೆ ಮಾರಾಯ. ಕೆಲಸ ಯಾರು ಮಾಡುದು? ಹಾ.
ಅಣ್ಣ, ಈ ಕೆಲಸ ಎಲ್ಲ ನಾನು ಮಾಡ್ತೀನಣ್ಣ.
ಹಾ. ನೀನು ಕೆಲಸ ಮಾಡ್ತೀಯ?
ಹ್ಞೂ.
ದಿವಸಕ್ಕೆ ಸಂಬಳ 400 ರೂಪಾಯಿ ಕೊಡ್ತೇನೆ, ಆಗ್ಬೋದಲ್ಲ?
ಅಣ್ಣ, ನಾನು ಎಲ್ಲ ಕೆಲಸ ಮಾಡ್ತೀನಣ್ಣ, ಒಂದು 500 ರೂಪಾಯಿ ಕೊಡಿ ಅಣ್ಣ.
ಸರಿ ಸರಿ, 500 ರೂಪಾಯಿ ಕೊಡ, ಕೆಲಸ ಮಾಡು.
ಆಯ್ತಣ್ಣ.
ಎಂತ ಮಾಡು?
ಅಣ್ಣ.
ಹಾ.
ಕೆಲಸ ಎಲ್ಲ ಮಾಡಿ ಮುಗೀತಣ್ಣ.
ಆ ಸಂಬಳ ಅಲ್ಲಿ ಮೇಸ್ತ್ರಿ ಕೊಡ್ತಾನೆ, ಹೋಗಿ ಅಲ್ಲಿ ತಗೋ.
ಆಯ್ತಣ್ಣ.
ಹಾ ಹಾ.
ನನಗೆ 500 ರೂಪಾಯಿ.
ನೀನು ಇಲ್ಲಿಗೆ ಬಂದ್ಯಾ? ನಾಚಿಕೆ ಮಾನ ಮರ್ಯಾದಿಲ್ಲದವ. ಹೋಗಿ ದುಡ್ದು 500 ರೂಪಾಯಿ ಸಂಪಾದನೆ ಮಾಡಂತ ಹೇಳಿದ್ರೆ ಬಂದು ನನ್ನೊಟ್ಟಿಗೆ ಅಪ್ಪ ಸುದ್ದಿ ಕೇಳ್ತೀಯ? ನಿನ್ನ ಮಗನ, ನಡೀಲಿಂದ ಹೋಗು, ನಡೀಲಿಂದ. ದುಡ್ದು ತಿನ್ಲಿಕ್ಕೆ ಸನಿ ನಿನಗೆ.
ಛೆ, ಒಳ್ಳೆ ಹಸಿವು ಆಗ್ತಾ ಉಂಟು. ಹೇಗಾದ್ರೂ ಇವಳ ಜೊತೆ ಅಡಿಗೆ ಮಾಡಿಸ್ಬೇಕಲ್ಲ. ಹಾಂ, ಐಡಿಯಾ. ಅಪ್ಪಿ, ನೀನು ಅಡಿಗೆ ಎಷ್ಟು ಚಂದ ಮಾಡ್ತೀಯಲ್ಲ, ನಿನ್ನ ಅಡಿಗೆ ರುಚಿ ನೋಡದೆ ತುಂಬ ದಿವಸ ಆಯ್ತು ಕಣೆ.
ಹಾ? <laughs> ನೀವೆಷ್ಟೇ ಹೊಗಳಿದ್ರು ನಾನಿವತ್ತು ಅಡುಗೆ ಮಾಡಲ್ಲ. ಹೋಗಿ ಬೇಕಾದ್ರೆ ಮಾಡ್ಕೊಳ್ಳಿ.
ಯಬ್ಬಾ, ಇವಳ ಅಹಂಕಾರನೇ. ಮೊದಲು ಮೊಬೈಲ್ ಬ್ಯಾನ್ ಆಗಬೇಕು, ಆಗ ಸರಿ ಆಗ್ತದೆ.
ಬಿಡ ಬಾಯ್ ಬಿಡ. ಬಿಡ ಬಾಯ್, ಬಿಡು ಬಾಯ್.
ಒಬ್ಬರು ನನ್ನ ಮಗನೇ, ಬಿಡ ಬಾಯ್.
ಆಫರ್ ನನ್ನ ಮಗನೇ, ಬಿಡ, ಬಿಡಲ್ಲ, ಬಾಯ್ ಬಿಡು ಅಂತ ಹೇಳ್ತಲ್ಲ, ಬಾಯ್ ಬಿಡ, ಬಾಯ್ ಬಿಡು ಅಂತ ಹೇಳಿದ್ರೆ ಮೂರು ಕಾಸು ಮಾತಾಡುದಿಲ್ಲ ನೀನು.
ಏನ್ರು, ಬಾಯ್ ಬಿಟ್ನಾ?
ಇಲ್ಲ ಅಣ್ಣ, ಎಷ್ಟೇ ಹೊಡೆದ್ರು ಬಾಯ್ ಬಿಡ್ತಾ ಇಲ್ಲ.
ಆ ದೊಣ್ಣೆ ಕೊಡು, ನಾ ಬಾಯ್ ಬಿಡಿಸ್ತೇನೆ.
ದನಿ ಕಾರು ಗಡ್ಡ ಬರೊಂದಿಲ್ಲ ಹೋಯ್ ನಾನು.
ಈ ಮನೆಯಲ್ಲಿ ಯಾವಾಗಲೂ ಸೌಂಡ್ ಆಗ್ತಾ ಇರ್ತದೆ ಅಂತೆ, ಏನಂತ ನೋಡುವನ?
ನೋಡುವ.
ಬಾ, ಯಾರಂತ ನೋಡುವ.
ನೀನು ಹೋಗಿ ಬಾಗಿಲು ಬಿಡಿ.
ಹಲೋ, ಯಾರಿದ್ದೀರಾ?
ಆ ಕಿಟಕಿಯಲ್ಲಿ ನೋಡ.
ಕಿಟಕಿ ನೋಡು ಬಾ.
ಕೂ. ಏಯ್!
ಇವ ಯಾರು ಮರೆ ಉಷ್ಟದವ ಹೀಗೆ ಓಡ್ತಿದ್ದಾನೆ?
ಚಡ್ಡಿಯಲ್ಲಿ ಓಡಿದ ಮರೆ.
ಯಾರು ಇದ್ದಾರ?
लेकिन एक सेकंड।